ರಾಜ್ಯದ 4 ವಿಮಾನ ನಿಲ್ದಾಣಗಳಿಗೆ ಈ ಕೆಳಕಂಡ ಮಹಾನ್ ಐತಿಹಾಸಿಕ ವ್ಯಕ್ತಿಗಳ ಹೆಸರುಗಳನ್ನು ನಾಮಕರಣ ಮಾಡಬೇಕೆಂದು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡುವ ಪ್ರಸ್ತಾವನೆಯನ್ನು ಸರ್ವಾನುಮತದಿಂದ ಈ ಸದನವು ಅಂಗೀಕರಿಸುತ್ತದೆ. 1, ಹುಬ್ಬಳ್ಳಿ ವಿಮಾನ ನಿಲ್ದಾಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವಿಮಾನ ನಿಲ್ದಾಣ. 2, ಬೆಳಗಾವಿ ವಿಮಾನ ನಿಲ್ದಾಣ, ಕಿತ್ತೂರು ರಾಣಿ ಚೆನ್ನಮ್ಮ ವಿಮಾನ ನಿಲ್ದಾಣ. ಶಿವಮೊಗ್ಗ ವಿಮಾನ ನಿಲ್ದಾಣ, ರಾಷ್ಟ್ರಕವಿ ಡಾಕ್ಟರ್ KV Puttappa Kuvempu ವಿಮಾನ ನಿಲ್ದಾಣ. ವಿಜಯಪುರ ವಿಮಾನ ನಿಲ್ದಾಣ, ಜಗಜ್ಯೋತಿ ಬಸವೇಶ್ವರ ವಿಮಾನ ನಿಲ್ದಾಣ. ಇದನ್ನ
ಮಾನ್ಯ ಅಧ್ಯಕ್ಷರೇ, ಒಂದೇ ನಿಮಿಷ. ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಕೋಟಿ ಚೆನ್ನಯ್ಯರ ಹೆಸರನ್ನು ಕೂಡ ಇಡಬೇಕು. ಬಹಳ ವರ್ಷದಿಂದ ಜನರ ಒತ್ತಾಯ ಇದೆ, ಅದನ್ನು ಸೇರಿಸ್ಬಿಡಿ. ಕೋಟಿ ಚೆನ್ನಯ್ಯ ವಿಮಾನ ನಿಲ್ದಾಣ
ಅಲ್ಲ, ಮಂಗಳೂರಿಗೆ ಹಬ್ಬ ಅಲ್ಲ, ವೀರರಾಣಿ ಹಬ್ಬಕ್ಕೆ ನೆಸಕೊಂಡಿರ್ಬೇಕಂತ ಇದೆ.
ಮತ್ತೆ ಅದನ್ನು ತರ್ತೀವಿ. ಅದನ್ನು
ನಾವು ಕೂತ್ಕೊಂಡು ಚರ್ಚೆ ಮಾಡಿ
ಫೈನಲ್ ಮಾಡಿ.
ನಾವು ಅದನ್ನ
ಇಲ್ಲ ನೆಕ್ಸ್ಟ್ಗೆ
ಯಾಕೆಂತಂದ್ರೆ ಅಲ್ಲ ಸರ್, ಈ ನಾಲ್ಕು ಸೇರಿದಾಗ ಅದೊಂದು ಬಿಟ್ಟೋಯ್ತು ಅಂತ ಆಗ್ಬಾರ್ದು.
ನೋಡಿ, ನಾಲ್ಕು ಕೂಡ ಪ್ರೈವೇಟ್ ಅಲ್ಲಿ ಇದೆ, ಅದು ನಾಲ್ಕು ಕೂಡ ಗೌರ್ಮೆಂಟ್ ವ್ಯಾಪ್ತಿಯಲ್ಲಿದೆ. ನೀವು ಅದನ್ನು ಪ್ರೈವೇಟ್ ಅಲ್ಲಿ ಕೊಟ್ಟಿದ್ದೀರಿ. ಅದನ್ನು ನಾವು ಚರ್ಚೆ ಮಾಡಿ ಮಾಡುವ.
ಕೊಟ್ಟಿರೋದು ಆಯ್ತಲ್ಲ ಸರ್, ಅದು ವಾದ ಬೇಡ, ಅದು ಆಮೇಲೆ ಚರ್ಚೆ ಮಾಡೋಣ.
ಕೊಟ್ಟಿದ್ದಾರೆ ಈಗ ಅಲ್ಲಿ ಈಗ ಕೊಟ್ಟಿದ್ದಲ್ಲ
ಇಲ್ಲ, ಇದು ಉತ್ತರ ಕರ್ನಾಟಕದ ಇಂಪಾರ್ಟೆಂಟ್ ಮುಗಿಲಿದೆ.
ಈಗ
ಅಧ್ಯಕ್ಷರೇ.
ನಿನ್ನೆ ಅದು ಮನ್ನೆ ಮಾಡಿದ್ದೆ,
ಕೋಟಿ ಚೆನ್ನಯ್ಯ ಮಾಡಿ.
ಮಂಗಳೂರು ಮತ್ತು ಮೈಸೂರು ಸನ್ಮಾನ್ಯ ಅಧ್ಯಕ್ಷರೇ,
ಹೇಗೂ ಕಳಿಸ್ತಿದ್ದೀರಲ್ಲ ಅದ್ರೊಟ್ಟಿಗೆ. ಅಲ್ಲ, ನಿನ್ನೆ ಪ್ರಸ್ತಾಪ ಮಾಡಿದ್ದೆ, ಇವತ್ತು ಅದು ಮನ್ನೆ ಮಾಡಿದ್ದಾರೆ.
ಈಗ ಮಾನ್ಯ ಸಚಿವರೇ, ಈಗ
ನಾವು ಅದನ್ನ
ಮತ್ತೆ ಮುಂದೆ
ಸಾಮಾನ್ಯವಾಗಿ
ಚರ್ಚೆ ಮಾಡಿ
ಇದಾಗ್ಲಿ.
ಮಂಗಳೂರದು ಕೋಟಿ ಚೆನ್ನಯ್ಯ ಹೆಸರಿಡಬೇಕು ಅಂತ ಬಹಳ ವರ್ಷದಿಂದ ಚರ್ಚೆ ನಡೀತಾ ಇದೆ, ಪ್ರತಿಭಟನೆಗಳಾಗಿದೆ, ನಿಯೋಗಗಳು ಬಂದು ಭೇಟಿಯಾಗಿದೆ.
ಆ ಬಗ್ಗೆ
ಹಿಂದಿನ ವಿಧಾನಸಭಾ ಅಧಿವೇಶನದಲ್ಲೂ ಕೂಡ ಕ್ವಶನ್ ಅಲ್ಲಿ ಇದರೆಲ್ಲ ಚರ್ಚೆ ಆಗಿದೆ. ಇದೆಲ್ಲ ಸೇರಿಸಿದಾಗ ಬಿಟ್ಟೋದ್ರೆ ಒಂದು ಅಪಾರ್ಥ ಆಗುತ್ತೆ, ಮಂಗಳೂರು ಆಗ್ಲಿಲ್ಲ ಅಂತ.
ಅಪಾರ್ಥ ಸನ್ಮಾನ್ಯ ಅಧ್ಯಕ್ಷರೇ, ಇದರಲ್ಲಿ ಅಪಾರ್ಥ ಆಗುವಂತ ಯಾವುದೂ ವಿಷಯಗಳಿಲ್ಲ.
ಅದಕ್ಕೆ ಅದನ್ನ ಒಂದು ಸೇರಿಸಿ.
ನಾವು ಇದು ನಿಮ್ಮ ಮಂಗಳೂರು ವಿಮಾನ ನಿಲ್ದಾಣ ಇರ್ಬೋದು ಅಥವಾ ಮೈಸೂರಿದೆ, ಕಲಬುರಗಿ ಇದೆ, ಈ ಎಲ್ಲವನ್ನು ಕೂಡ ನಾವು ಮತ್ತೆ ಸಂಪುಟ ಸಭೆಯಲ್ಲಿ ಇವತ್ತೊಂದು ದಿವಸ ಅದನ್ನ ಚರ್ಚೆ ಮಾಡಿ ಆ ಏನೇನು ಹೆಸರುಗಳಿದಾವೆ ಆ ಎಲ್ಲ ಹೆಸರುಗಳನ್ನ ಚರ್ಚಿಸಿ ಇವತ್ತೊಂದು ದಿವಸ ಅದನ್ನು ಕೂಡ ತಗೊಂಡ್ಬರುವಂತ ಕೆಲಸ ಮಾಡ್ತೀವಿ. ಸದ್ಯಕ್ಕೆ ಇದನ್ನ ತಾವು ಎಲ್ಲರೂ ಕೂಡ ಇದನ್ನ ಅಂಗೀಕರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊತೇನೆ.
ಒಕ್ಕೂರಿಂದ ವಯಸ್ಸಂತೀವಿ
ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಈಗ ಮಾತಾಡ್ಲಿಕ್ಕೆ ಮತ್ತೆ
ಸಚಿವರು ಇವತ್ತೇನು ಒಂದು ಒಳ್ಳೆ ಸುದ್ದಿ ಕೊಟ್ಟಿದ್ದಾರೆ. ನಮ್ಮ ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣನ ಹೆಸರು, ಬೆಳಗಾವಿಗೆ ಕಿತ್ತೂರು ಚೆನ್ನಮ್ಮನ ಹೆಸರು, ರಾಷ್ಟ್ರಕವಿ ಕುವೆಂಪು ಅವ್ರದ್ದು ಶಿವಮೊಗ್ಗಕ್ಕೆ ಮತ್ತು ಜಗಜ್ಯೋತಿ ಬಸವೇಶ್ವರರ ಹೆಸರು ಬಿಜಾಪುರ ವಿಮಾನ ನಿಲ್ದಾಣಕ್ಕೆ. ಅದನ್ನ ನಾನು ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತೇನೆ. ನೀವು ಕೇಂದ್ರಕ್ಕೆ ಅದನ್ನು ರೆಕಮೆಂಡ್ ಮಾಡ್ರಿ. ಕೇಂದ್ರ ಸರ್ಕಾರದಲ್ಲಿ ನಾವೆಲ್ಲ ಪ್ರಯತ್ನ ಮಾಡಿ ಅಲ್ಲಿಂದ ಹೂ ಅನ್ಸ್ಕೊಂಡ್ ಬರ್ತೀವಿ. ಮತ್ತೊಮ್ಮೆ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತೇನು ನಮ್ಮ ಬೃಹತ್
ಅಧ್ಯಕ್ಷರೇ. ಅಲ್ಲ, ನಿನ್ನೆ ಸರ್ ಇದನ್ನ
ಒಂದ್ ಸೆಕೆಂಡ್
ಮತ್ತು
ನಿನ್ನೆ
ಮಾತಾಡ್ಲಿ, ನೆಕ್ಸ್ಟ್ ಮಾತಾಡಿ, ನೆಕ್ಸ್ಟ್ ಮಾತಾಡಿ, ನೆಕ್ಸ್ಟ್ ಮಾತಾಡಿ.
ಮಧ್ಯಮ ಕೈಗಾರಿಕಾ ಹಾಗೂ ಮೂಲ ಸೌಲಭ್ಯ ಅಭಿವೃದ್ಧಿ ಸಚಿವ ಕರ್ನಾಟಕದ 4 ವಿಮಾನ ನಿಲ್ದಾಣಗಳಿಗೆ, ಅಂದರೆ ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವಿಮಾನ ನಿಲ್ದಾಣ, ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ವಿಮಾನ ನಿಲ್ದಾಣ, ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ರಾಷ್ಟ್ರಕವಿ ಡಾಕ್ಟರ್ KV Puttappa Kuvempu ವಿಮಾನ ನಿಲ್ದಾಣ, ವಿಜಯಪುರ ವಿಮಾನ ನಿಲ್ದಾಣಕ್ಕೆ ಶ್ರೀ ಜಗಜ್ಯೋತಿ ಬಸವೇಶ್ವರ ವಿಮಾನ ನಿಲ್ದಾಣ ಅನ್ನುವಂಥ ಏನು ಪ್ರಸ್ತಾವನೆಯನ್ನು ಇವತ್ತೇನು ತೊಗೊಂಡು ಬಂದಿದ್ದಾರೆ. ನಾವು ಉತ್ತರ ಕರ್ನಾಟಕದ ಪ್ರಮುಖವಾದಂಥ ಎಲ್ಲ ವಿಮಾನ ನಿಲ್ದಾಣಗಳಿಗೆ ಹೆಸರಿಟ್ಟಿದ್ದಕ್ಕೆ ಈ ಒಂದು ಅವರ ಒಂದು ಏನು ಇವತ್ತು ನಮ್ಮ ಸದನದಲ್ಲಿ ತಂದಿದ್ದಾರೆ, ಸ್ವಾಗತ ಮಾಡ್ತೀನಿ.
ಓಕೆ.
ಈಗಾಗಲೇ ಹಿಂದೆ ಜಗಜ್ಯೋತಿ ಬಸವೇಶ್ವರ ವಿಮಾನ ನಿಲ್ದಾಣ ಇಡ್ಬೇಕಂತೇಳಿ ಸೋಮಣ್ಣವರು ಮಂತ್ರಿಗಳಿದ್ದಾಗ ಆಗಿತ್ತು. ಆದರೂ ಈಗ ತಾವು ತೊಗೊಂಡು ಬಂದಿದ್ರಿ. ಇದೇ ರೀತಿ ಉಳಿದ ವಿಮಾನ ನಿಲ್ದಾಣ ಭವಿಷ್ಯದಲ್ಲಿ ರಾಷ್ಟ್ರ ನಾಯಕರ ಹೆಸರಿಡಬೇಕು ಅನ್ನುವಂಥದ್ದು ವಿನಂತಿ ಮಾಡಿಕೊಂಡು ತಮ್ಗೆ ಇನ್ನೊಮ್ಮೆ ಸರ್ಕಾರಕ್ಕೆ ತಮಗೆ ಅಭಿನಂದನೆ ಸಲ್ಲಿಸಿ ನಾನು ಎರಡು ಮಾತು.
ಕೋನರೆಡ್ಡಿ ಅವರು.
ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ, ನಿನ್ನೆ ಸದನದಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು, ಸನ್ಮಾನ್ಯ MB.
ಹೌದು,
Patil ಸಾಹೇಬರು ಎರಡೂ ಸದನದಲ್ಲಿ ಪಾಸ್ ಆಗಬೇಕು ಅನ್ನುವಂಥ ತೀರ್ಮಾನ ಮಾಡಿ ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವಿಮಾನ ನಿಲ್ದಾಣ, ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮ ವಿಮಾನ ನಿಲ್ದಾಣ, ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ರಾಷ್ಟ್ರಕವಿ ಕುವೆಂಪು ಅವರ ವಿಮಾನ ನಿಲ್ದಾಣ, ವಿಜಯಪುರಕ್ಕೆ ಜಗಜ್ಯೋತಿ ಬಸವೇಶ್ವರ ವಿಮಾನ ನಿಲ್ದಾಣ ಅಂತ ಹೇಳಿ ಇವತ್ತ ಇಡೀ ಸದನ ಒಂದೇ ಒಂದು ಇದಕ್ಕೆ ಎರಡೂ ಏನು ಮಾತಾಡಬಾರ್ದು. ಈ ಸದನವನ್ನ ಒಕ್ಕೂರ್ಲಿಂದ ನಾವೆಲ್ಲರೂ ತೀರ್ಮಾನ ಮಾಡಿ ಇದನ್ನು ಪಾಸ್ ಮಾಡಿ ಮೇಲ್ಮನೆಗೆ ಕಳಿಸಿ ಅದು ಹೊಳ್ಳಿ ಬಂದು ನಾಳೆ ಈ ನಿರ್ಣಯ ಘೋಷಣೆ ಆಗ್ಲಂತ ಒತ್ತಾಯ ಮಾಡ್ತಾರೆ.
ಓಕೆ. ಅಭಯ್ ಪ್ರಸಾದ್
ಅಧ್ಯಕ್ಷ,
ವಿರೋಧ ಯಾರು ಮಾಡ್ಯಾರ? ಎಲ್ಲ ಸರ್ವ
ಬೇಗ ಒಂದೊಂದು ಒಂದೊಂದು ಲೈನ್ ಫಿನಿಶ್ ಮಾಡಿ.
ಮಾನ್ಯ ಅಧ್ಯಕ್ಷರೇ,
ಯಾರೊಬ್ರು ಅಭಯ್ ಒಂದ್ ಸೆಕೆಂಡ್ ಆಗುದು ಆಗಲಿ.
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರು ಕುವೆಂಪು ಅವರು ಬಂದಾರ.
ಮಾನ್ಯ ಅಧ್ಯಕ್ಷರೇ, ಅತ್ಯಂತ ಸಂತೋಷದ ಕ್ಷಣ. ನಮ್ಮ MB ಪಾಟೀಲರು 4 ಪ್ರಮುಖವಾಗಿರ್ತಕ್ಕಂಥ ರಾಜ್ಯದ ವಿಮಾನ ನಿಲ್ದಾಣಗಳಿಗೆ ಈ ನಾಡಿನ 4 ಜನ ಅತ್ಯಂತ ಶ್ರೇಷ್ಠ ವ್ಯಕ್ತಿಗಳ ಹೆಸರನ್ನ ನಾಮಕರಣ ಮಾಡಿದ್ದಾರೆ. ಅವ್ರನ್ನ ಶಾಶ್ವತವಾಗಿ ಬದುಕಿಸಿಡುವಂಥ ಕೆಲಸ ಇವತ್ತಾಗಿದೆ. ಹಾಗಾಗಿ ಈ ನಿರ್ಣಯವನ್ನು ತಂದಿರತಕ್ಕಂಥ
ಓಕೆ.
ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಹಾಗೂ ಮೂಲ ಸೌಲಭ್ಯ ಅಭಿವೃದ್ಧಿ ಸಚಿವರಾದಂಥ MB ಪಾಟೀಲರಿಗೆ ಸರ್ಕಾರಕ್ಕೆ ನಾನು ಅಭಿನಂದನೆಗಳನ್ನು ಶಿವಮೊಗ್ಗ ಜನತೆಯ ಪರವಾಗಿ ಅಭಿನಂದಿಸ್ತೇನೆ.
ಅಬ್ಬಾಯ್ ಪ್ರಸಾದ್.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಹುಬ್ಬಳ್ಳಿಯ ವಿಮಾನ ನಿಲ್ದಾಣಕ್ಕೆ ನಮ್ಮ ಸಂಗೊಳ್ಳಿ ರಾಯಣ್ಣನ ಹೆಸರು, ಅದೇ ರೀತಿಯಾಗಿ ನಮ್ಮ ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಹೆಸರು, ಅದೇ ರೀತಿಯಾಗಿ ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ರಾಷ್ಟ್ರಕವಿ ಕುವೆಂಪು ಅವರ ಹೆಸರು, ಅದೇ ರೀತಿ ವಿಜಯಪುರ ಒಂದು ವಿಮಾನ ನಿಲ್ದಾಣಕ್ಕೆ ಜಗಜ್ಯೋತಿ ಅಣ್ಣ ಬಸವಣ್ಣನವರ ಹೆಸರು ಕೂಡ ಇವತ್ತು ಎಲ್ಲರೂ ಸಭೆಯಲ್ಲಿ ಪ್ರಸ್ತಾಪ ಮಾಡಿದರು.
ಆಯ್ತು, ಬನ್ನಿ
ಅದು ವಿಶೇಷ ಕಾಳಜಿ ವಹಿಸಿ ನಮ್ಮ ಮುಖ್ಯಮಂತ್ರಿಗಳಾಯಿತು, ನಮ್ಮ MB Patil ಸಾಹೇಬರು ಇವತ್ತು ಅದನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸ್ತಾ ಇರುವಂಥದ್ದು ನಿಜಕ್ಕೂ ನಾನು ಸ್ವಾಗತ.
ನಮ್ಮ ನಾಡಿಗೆ ಸ್ವಾತಂತ್ರ್ಯ ಹೋರಾಟಕ್ಕೆ
ರಂಗನಾಥ್.
ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಕಿತ್ತೂರು ಚೆನ್ನಮ್ಮ ಇರ್ಬೋದು, ಇವರಿಬ್ಬರ ಸೇವೆಯನ್ನ ಜನ ನಿರಂತರವಾಗಿ ಜ್ಞಾಪಕ ಮಾಡ್ತಾರೆ. ನಾವು ಸಣ್ಣ ಹುಡುಗರಿದ್ದಾಗ ಶಾಲೆಗೆ ಹೋಗೋವಾಗ ನಾವು 7ನೇ ಕ್ಲಾಸು ಅಥವಾ 8ನೇ ಕ್ಲಾಸಲ್ಲಿ ಕಿತ್ತೂರು ಚೆನ್ನಮ್ಮ ರಾಣಿಯ ಪಾಠವನ್ನ ಕೇಳ್ತಾ ಇದ್ರಿ. ಇವರೆಲ್ಲ ಕೂಡ ನಮಗೊಂಥರ ಮಾರ್ಗದರ್ಶನ, ಸ್ಫೂರ್ತಿ ಕೊಡುವಂಥವ್ರು. ಅದನ್ನು ಕೂಡ ನಾನು ಪೂರ್ತಿ ಸ್ವಾಗತ ಮಾಡ್ತೀನಿ. ಅದೇ ರೀತಿ ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ರಾಷ್ಟ್ರಕವಿ ಕುವೆಂಪು ಅವ್ರದ್ದು ವಿಮಾನ ನಿಲ್ದಾಣ ಅಂತ ಇಟ್ಟಿದ್ದಾರೆ. ಅವರು ಕೂಡ ನಮ್ಮ ಅರಗ ಜ್ಞಾನೇಂದ್ರ ಅವರು, ನಿಮ್ಮೂರಲ್ಲ ಅವರು, ತೀರ್ಥಹಳ್ಳಿಯವರು. ಅವರು ವಿಶ್ವವನ್ನೇ ಒಂದು ಕುಟುಂಬ ಅಂತ ಹೇಳಿದವರು, ವಿಶ್ವವೇ ಒಂದು ಕುಟುಂಬ ಅಂತ ಹೇಳಿದವರು. ರಾಮಾಯಣದ ಒಂದು ಕನ್ನಡದಲ್ಲಿ ರಾಮಾಯಣ ಪುಸ್ತಕವನ್ನು ಬರೆದವರು. ಅದನ್ನ ನಮ್ಮ ಹಿಂದೆ ಕೆಂಗಲ್ ಹನುಮಂತಯ್ಯನವ್ರು ಮನೆ ಮನೆಗೆ ಅದನ್ನ ತಲುಪಿಸಿದ್ರು. ಆ ಥರದ ಒಂದು ವ್ಯಕ್ತಿತ್ವವುಳ್ಳಂಥ ಕುವೆಂಪು ಅವರ ಹೆಸರನ್ನ ನಿಲ್ದಾಣ ಮಾಡ್ತಾ ಇರ್ತಕ್ಕಂಥದ್ದು, ಅದನ್ನು ನಾನು ಕೂಡ ಸ್ವಾಗತ ಮಾಡ್ತಾ ಇದ್ದೀನಿ. ಅದೇ ರೀತಿ ವಿಜಯಪುರ ವಿಮಾನ ನಿಲ್ದಾಣಕ್ಕೆ ಶ್ರೀ ಜಗಜ್ಯೋತಿ ಬಸವೇಶ್ವರ ವಿಮಾನ ನಿಲ್ದಾಣ ಅಂತೇಳಿ ನಾಮಕರಣ ಮಾಡ್ತಾ ಇದೆ. ಬಸವಣ್ಣವರ ವಚನಗಳು, ಬಸವಣ್ಣವರ ಆದಿ, ಇವಾಗ ನಾವು ಲಂಡನ್ನಲ್ಲೂ ಕೂಡ ಬಸವಣ್ಣವರ ಸ್ಟ್ಯಾಚ್ಯೂವನ್ನು ಹೋಗಿದ್ದೆ ನಾನು. ಆ ಸಂದರ್ಭದಲ್ಲಿ ನಾನು ಸ್ಟ್ರೈಕ್ ಮಾಡಿದ್ದೆ, ಲಂಡನ್ನಲ್ಲಿ ಹೋಗಿ ಈ ಬಸವಣ್ಣವರ ಸ್ಟ್ಯಾಚ್ಯೂ ಇಡಬೇಕು ಅಲ್ಲಿ ಅಂತೇಳಿ ರಸ್ತೆಯಲ್ಲಿ ಒಂದು ಬಾವುಟ ಇಟ್ಕೊಂಡು ಒಂದು ಸುಮಾರು ಅಲ್ಲಿ ಒಂದು 50 ಜನ ನಾವು ಸ್ಟ್ರೈಕನ್ನು ಮಾಡಿದ್ರಿ. ಆಮೇಲೆ ಜಾಗ ಕೊಟ್ರಲ್ಲಿ, ಜಾಗ ಕೊಟ್ರು.
ಜನ್ಮಭೂಮಿ, ಜನ್ಮಭೂಮಿ ಬಿಜಾಪುರ.
ಅದು ಇಲ್ಲಿ ಜನ್ಮಭೂಮಿಯಲ್ಲಿ ಇಡ್ತಾ ಇರೋವಂಥದ್ದು ಸ್ವಾಗತ. ಈ 4 ಹೆಸರುಗಳಿಗೂ ನಾವೆಲ್ಲರೂ ಕೂಡ ಸರ್ವಾನುಮತವಾಗಿ ಇದನ್ನ ಒಪ್ಪಿಗೆಯನ್ನ ಕೊಡ್ತಾ ಇದ್ದೀರಿ. ಒಳ್ಳೆ ಚಾಯ್ಸನ್ನ ಮಾಡಿದ್ದೀರಾ, ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಶ್ರೀ MB Patil, ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಮೂಲ ಸೌಲಭ್ಯ ಅಭಿವೃದ್ಧಿ ಸಚಿವರು ಮಂಡಿಸಿರುವ ಅಧಿಕೃತ ನಿರ್ಣಯವನ್ನು ಈ ಸಭೆಯ ಮತಕ್ಕೆ ಹಾಕುತ್ತೇನೆ. ನಿರ್ಣಯ ಹೀಗಿದೆ: karnataka ರಾಜ್ಯದ ವಿಮಾನ ನಿಲ್ದಾಣಗಳಿಗೆ ಗಣ್ಯ ವ್ಯಕ್ತಿಗಳ ಹೆಸರನ್ನು ನಾಮಕರಣ ಮಾಡುವ ಮೂಲಕ ಆ ಐತಿಹಾಸಿಕ ವ್ಯಕ್ತಿಗಳ ಹೆಸರನ್ನು ಅನ್ವರ್ಥಕಗೊಳಿಸಿ ಗೌರವಿಸುವ ಉದಾತ್ತ ಉದ್ದೇಶದಿಂದ ರಾಜ್ಯದ 4 ವಿಮಾನ ನಿಲ್ದಾಣಗಳಿಗೆ ಈ ಕೆಳಕಂಡ ಮಹಾನ್ ಐತಿಹಾಸಿಕ ವ್ಯಕ್ತಿಗಳ ಹೆಸರುಗಳನ್ನು ನಾಮಕರಣ ಮಾಡಬೇಕೆಂದು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡುವ ಪ್ರಸ್ತಾವನೆಯನ್ನು ಸರ್ವಾನುಮತದಿಂದ ಈ ಸದನವು ಅಂಗೀಕರಿಸುತ್ತದೆ. 1. ಹುಬ್ಬಳ್ಳಿ ವಿಮಾನ ನಿಲ್ದಾಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವಿಮಾನ ನಿಲ್ದಾಣ. ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮ ವಿಮಾನ ನಿಲ್ದಾಣ. ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ರಾಷ್ಟ್ರಕವಿ ಡಾಕ್ಟರ್ KV Puttappa Kuvempu ವಿಮಾನ ನಿಲ್ದಾಣ. ವಿಜಯಪುರ ವಿಮಾನ ನಿಲ್ದಾಣಕ್ಕೆ ಶ್ರೀ ಜಗಜ್ಯೋತಿ ಬಸವೇಶ್ವರ ವಿಮಾನ ನಿಲ್ದಾಣ. ನಿರ್ಣಯದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ನಿರ್ಣಯದ ವಿರುದ್ಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ನಿರ್ಣಯದ ವಿರುದ್ಧವಾಗಿರುವವರು ನಿರ್ಣಯವು ಹೌದು ಎನ್ನುವರ ಪರವಾಗಿದೆ ಎಂದು ಭಾವಿಸ್ತೇನೆ. ನಿರ್ಣಯ ಹೌದು ಎನ್ನುವರ ಪರವಾಗಿದೆ. ನಿರ್ಣಯವು ಸರ್ವಾನುಮತದಿಂದ ಅಂಗೀಕೃತವಾಗಿದೆ.
ಇದು wrightnews.